ಐದು ಸಾವಿರ ದುಡಿಯೋರ್ಗು ಮನೆಗೆ ಬರಲ್ಲ ಅಷ್ಟೇ. ಆಶೀರ್ವಾದ ಮಾಡು ಮಮ್ಮಿ. ಹಿಂಗಾರೋ ಬೈ ವಿಮಲ್ ಗಿಮಲ್ ಪೂರ ವಯಸ್ಸಾಯ ಉಸ್ಮೆ ಏನು ಮಾಡಲಿಲ್ಲ ಇದು, ಜಸ್ಟ್ ಸ್ವಲ್ಪ ಜಾಸ್ತಿ ಗಲೀಜು ನೋಡ್ರಿ ಹಿಂಗಿರ್ತದೆ. ಭಯ್ಯ ವಯಸ್ಸ ಭಯ್ಯ ಕೈಸ ಭಯ್ಯ ಅಂದ, ತಿಕಾ ಮುಚ್ಕೊಂಡು ನಾನು ಹೇಳಿದ್ ಮಾಡು ನೀವು ಅಂದ. Your L fam ಜೈ ಶ್ರೀರಾಮ್. ಸದ್ಯಕ್ಕ ಇದು ನಮ್ಮ ಪೋರ್ಟರ್ ಟ್ವೆಲ್ ಅವರ್ಸ್ ಚಾಲೆಂಜ್ನ ಪಾರ್ಟ್ ಟೂ ಅಂದ್ಕೊಳ್ಳಿ. ಇದು ಲಾಸ್ಟ್ ವೀಡಿಯೋ ಮಾಡಿ ಒಂದು ವಾರ ಆದಮೇಲೆ ಮಾಡ್ತಾ ಇರೋದು. ಬೇರೆ ಕೆಲಸಗಳು ಬ್ಯುಸಿ, ಪ್ಲಸ್ ಡ್ರೈವರ್ ಇರಲಿಲ್ಲ, ಆ ಗಾಡಿ ಓಡಿಸ್ತಿದೆ, ಅದೇ ಅದರಲ್ಲಿ ಅದಕ್ಕೆ ಅದರಲ್ಲಿ ಬ್ಯುಸಿ ಆಗ್ಬಿಟ್ಟಿದೆ. ಇವತ್ತು ಮತ್ತೆ ಇನ್ನೊಂದ್ಸತಿ ಟ್ರೈ ಮಾಡೋಣ ಅಂತ. ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಒಂಬತ್ತರಿಂದ ಒಂಬತ್ತು ನಮ್ಮ ಪ್ಲ್ಯಾನ್ ಇರೋದು. ನೋಡೋಣ ಇವತ್ತು ಏನಾಗುತ್ತೆ ಏನಾಗುತ್ತೆ ಅಂತ. ಮಗು ಇವತ್ತು ಎಷ್ಟು ದುಡಿಬೋದು ನಾನು?
ಹ್ಞೂ
ಇವತ್ತು ಎಷ್ಟು ದುಡಿಬೋದು ನಾನು?
ಐದು ಸಾವಿರ.
ಐದು ಸಾವಿರ. ನೋಡೋಣ, ಐದು ಸಾವಿರ ದುಡಿಯೋರ್ಗು ಮನೆಗೆ ಬರಲ್ಲ ಅಷ್ಟೇ. ನೀನೇ ಹೇಳಿದ್ದಲ್ಲ ಐದು ಸಾವಿರ ಅಂತ, ಹಂಗೆ ಬಂದ್ಬಿಟ್ರೆ ನೀನು ನಂಗೆ ಅವಮಾನಗಳಾಗಲ್ಲ. ನಾನು ಐದು ಸಾವಿರ ದುಡ್ದೆ ಮನೆಗೆ ಬರೋದು, ಇದೇ ನನ್ನ ಶಪಥ. ಬಾ ಇರಮ್ಮ, ಇವೆಲ್ಲ ಎತ್ಕೊಂಡು ಹೋಗ್ತೀನಿ, ಕೀ ಎತ್ಕೊಂಡು. ಹಾಂ, ಕವರೆಲ್ಲ ಬೇಡ ಬಾಮ್ಮ, ಪ್ಲಾಸ್ಟಿಕ್ ವೇಸ್ಟ್ ಆಗಬಾರ್ದು. ಸಾಕು, ಕೈಯಾಗಿ ಇಟ್ಕೊಂಡ್ರೆ ಆಗಲ್ಲ ಅಂತದೇನು. ಬರೋಣ ಮಮ್ಮಿ, ಆಶೀರ್ವಾದಿಸು ನಾನು ಐದು ಸಾವಿರ ದುಡಿಯಂಗೆ. ಆಶೀರ್ವಾದ ಮಾಡು ಮಮ್ಮಿ. ಹ್ಞೂ, ನಾಲ್ಕೂವರೆ ಐದು ಸಾವಿರ ಫಿಕ್ಸು.
ನಾಲ್ಕು ಸಾವಿರ ನಾಲ್ಕು ಸಾವಿರ.
ಓಕೆ ಬರಮ್ಮ, ಬಾಯ್ ಮಮ್ಮಿ. ಅಯ್ಯೋ ಐದು ಸಾವಿರ ಅಂತ ಹೇಳ್ಬಿಟ್ಟಿದ್ದೀನಿ, ಆತದ ಎಲ್ಲ ಗೊತ್ತಿಲ್ಲ. ಸದ್ಯಕ್ಕ ಇಲ್ಲೇ ಗಾಲ್ಫ್ ಕೋರ್ಟ್ ಹತ್ರ ಇದ್ದೆ. ಒಂದು ಯಾವ್ದು ಆರ್ಡ್ರ್ ಬಂತು, ಬರೀ ಒಂದು ಫೈವ್ ಮಿನಿಟ್ ಫೈವ್ ಮಿನಿಟ್ಸ್ ಇದೆ ಅಷ್ಟೇ. ಟೈಮ್ ಬಂದು ಹನ್ನೊಂದು ಹದಿನೆಂಟು ಇವಾಗ ಬಿದ್ದದೆ ಫಸ್ಟ್ ಆರ್ಡ್ರು. ಒಂಥರ ಏನಂತಾರೆ, ಬೆಳಗ್ಗೆಯಿಂದ ಸ್ವಲ್ಪ ಬೇರೆ ಕೆಲಸಗಳು ಬ್ಯುಸಿ ಬಿಟ್ಟಿದ್ದೆ. ಪೋಟ್ರ್ ಆನ್ ಮಾಡದೆ ಮರ್ತೋದೆ. ಬಂದೆ ಅಲ್ಲಿಂದ, ಈ ಫೋನಲ್ಲಿ ಬ್ಯುಸಿ ಆಗೋದೆ. ಇಲ್ಲಿ ನೋಡ್ರೆ ಆಫೇ ಮಾಡಿಬಿಟ್ಟಿದ್ದೀನಿ, ಮೋಟ್ರ್ ಆನ್ಲೈನೇ ಬಂದಿಲ್ಲ. ಹತ್ತೂವರೆ ಅನ್ನೋ ಹತ್ತು ಹತ್ತುವರೆಲ್ಲಿ ಆನ್ಲೈನ್ ಆನ್ಲೈನ್ ಬಂದು ಹಂಗೆ ಹೆಬ್ಬಾಳ ಹತ್ರ ಕೆಲಸ ಇತ್ತು, ಮುಗಿಸ್ಕೊಂಡು ಹಿಂಗೆ ಬಂದೆ. ಈಗ ಯಾವುದೋ ಒಂಬೈನೂರು ಚಿಲ್ಲರೆದು ಯಾವುದೋ ಬಂತು. ಇಲ್ಲೇ ಒಂದೂವರೆ ಕಿಲೋಮೀಟರೇ. ಆ ಲೊಕೇಶನ್ ತೊಗೊಂಡು ಪುನೀತ್ ಅನ್ನೋ ಕಸ್ಟಮರ್ ಫೋನ್ ಮಾಡಿದ್ರು. ನೋಡೋಣ ಇವತ್ತು ಎಷ್ಟು ದುಡಿತೀನಿ, ಏನು ಕತೆ ಎಲ್ಲ ಏನೋ ಅಂತ. ಈ ಹಿಂದಿ ನನ್ನ ಮಕ್ಳಿಗೆ ದುರಂಕಾರಗಳು ಏನಂತೀರಾ. ನೀಟಾಗಿ ನೀಟಾಗಿ ಕನ್ನಡದಾಗ ಹೇಳ್ತಾ ಇದ್ದೀನಗಪ್ಪ, ಕಸ್ಟಮರ್ ಅವರೇ ಮಾತಾಡ್ಸು, ನಾನು ಪೋರ್ಟಲ್ ಬುಕ್ ಮಾಡಿ ಕರ್ಸೋರೆ ಅಂತ. ಹಾಂ ಈಸಾ ಕೈಸಾ ಅಂತವ್ರು ನನ್ನ ಮಕ್ಕಳು. ಅಲ್ಲಿ ಕಸ್ಟಮರ್ ಕನ್ನಡದಾಗ ಮಾತಾಡ್ತಾವನೆ ಇವನು, ಐಸಾ ಸಾರ್ ಕೈಸಾ ಸಾರ್ ಅಂತ ಹಿಂದಿಯಲ್ಲೇ ಮಾತಾಡಕ್ಕೆ ಬರ್ತಾನೆ. ಡೈ ಕನ್ನಡದಲ್ಲಿ ಹೇಳಂದ್ರೆ ನೈ ಸಾರ್ ಅಂತಾನೆ. ಹಾಂ ಹೋದೆ ಹೋದೆ. ನನ್ನ ಮಕ್ಕಳು ಬಿಟ್ಟರೆ ನಮ್ಮ ಕನ್ನಡನ ಮರೆಸ್ಬಿಟ್ಟು. ಹೆಂಗ ಭಯ್ಯ, ಮೇಲೆ ಹೋಗಿ ಲೆಫ್ಟಾ? Club house parking. Okay okay done. ಓಹೋ ಸದ್ಯಕ್ಕೆ ಲೋಡ್ ಆಯಿತು ಫರ್ನಿಚರ್ಸ್ ಎಲ್ಲ. ಇಲ್ಲಿ ಸುಮ್ಮನೆ ಫ್ಲ್ಯಾಟ್ ಎಷ್ಟು ಅಂತ ಕೇಳಿದ್ನಪ್ಪ, ಎರಡೂವರೆ ಕೋಟಿ ಅಂತೆ, ಎರಡೂವರೆ ಕೋಟಿ. ಹ್ಞೂ ಒಂದೊಂದು ಟೈಮ್ ಸೊನ್ನೆಗೆ ಎಷ್ಟು ಬರ್ತಂತ ಮರ್ತೋಗ್ಬಿಡ್ತೀವಿ. ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗಿದ್ದಾಯಿತು, ಅನ್ಲೋಡು ಮುಗಿಸ್ತಾವ್ರೆ. ಅನ್ಲೋಡ್ ಆದ್ಮೇಲೆ ಸಿಗಂಬರ್ರಿ. ಫಸ್ಟ್ ಬಾಡಿಗೆ ಮುಗಿಸ್ಕೊಂಡು ಈ ಕಡೆ ಬಂದೆ ಕರೆಕ್ಟಾಗಿ ಮಾರ್ಕೆಟ್ ಹತ್ರ. ನಮ್ಮ ಲೋಕಲ್ ಬಾಡಿಗೆ ಒಂದು ಬಂತು ಇಲ್ಲೇ ಇಂದಿರಾನಗರದಿಂದ, ಇಂದಿರಾನಗರದಿಂದ ವಾಪಸ್ಸು ಅಮೆಝಾನ್ ಹತ್ರಕ್ಕೆ. ಸೊ ನನಗೆ ಆರಾಮಾಗೋಗ್ತದೆ. ಮೂರು ಗಂಟೆ ಅಂದ, ಈಗ ಒಂದು ಗಂಟೆ. ಅದಕ್ಕೋಸ್ಕರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಪ್ಲಸ್ ಈ ಏರಿಯಾದಲ್ಲಿ ಇನ್ನೊಂದು ಹೇಳೋಣ ಅನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ. ಇವೆಲ್ಲ ನೋಡಿ, ಓಹೋ ಸರಿ, ಇಲ್ಲೆಲ್ಲ ಜನ ಇರ್ತಾರೆ ಲೈನಾಗೆ. ಏನಂತಾರೆ, ನೀವು ಬರ್ತಾ ಇದ್ರೆ ಅಣ್ಣ ಸೈಡ್ಗೆ ಹಾಕಿ ಸೈಡ್ಗೆ ಹಾಕಿ ಸೈಡ್ಗೆ ಹಾಕಿ ಅಂತ ನಿಮ್ಗೆ ಸೈಡ್ಗೆ ಹಾಕ್ಸ್ತಾರೆ ಗಾಡಿಗಳನ್ನ. ನಾವೇನು ಅನ್ಕೊಂತೀವಿ ಅವ್ರು ಅಂಗಡಿಯವರು ಡೈರೆಕ್ಟಾಗಿ ಅನ್ಕೊಂತಾರೆ, ಬಟ್ ಇವ್ರು ಅಂಗಡಿಯವ್ರು ಆಗಿರಲ್ಲ, ಜಸ್ಟ್ ಇವ್ರು ಲೋಕಲ್ ಹುಡುಗರು. ಅಂಗಡಿಯವ್ರು ಕರ್ಕೊಂಡೋಗಿ ನಿಮ್ಮನ್ನ ಬಿಡೋದಷ್ಟೇ. ಅವ್ನ ಗಾ ಅಂಗಡಿ ಮೇಲೆ ಒಂದು ಗಾಡಿ ಮೇಲೆ ಕಮಿಷನ್ ಇಸ್ಕೊಂತಾನೆ. ಅವ್ರಿಗೆ ಆ ಅಂಗಡಿಯವ್ರು ಜಾಸ್ತಿ ಕಮಿಷನ್ ಕೊಡ್ತಾರೆ, ಆ ಅಂಗಡಿ ಕರ್ಕೊಂಡು ಹೋಗ್ತಾನೆ. ಐಟಮ್ ಚೆನ್ನಾಗಿರೋ ಅಂಗಡಿ, ಡಿಸ್ಕೌಂಟ್ ಕೊಡೋ ಅಂಗಡಿಗೆ ಹೋಗಲ್ಲ. ನೀವು ಅಲ್ಲಿ ಎತ್ಕೊಂಡು ಕಾರ್ ನಿಲ್ಸಿದ್ಮೇಲೆ ನಿಮ್ಗೆ ಎತ್ತಕ್ಕೆ ಬಿಡಲ್ಲ. ಪ್ಲಸ್ ಕಾರಿಂದ ಇಳಿದ್ಬಿಟ್ಟಿರ್ತೀರಾ, ಬೇರೆ ಕಡೆ ನಿಮ್ಗೆ ಪಾರ್ಕಿಂಗ್ ಜಾಗ ಸಿಗಲ್ಲ. ಗಾಡಿ ಮಾಡ್ಸೋ ಮಾಡೋರ್ಗು ಬಿಡೋದೇ ಇಲ್ಲ, ಆ ಥರ ಮಾಡ್ಬಿಡ್ತಾರೆ. ಹುಷಾರಾಗಿ ನಿಮ್ಗೆ ಯಾರನ್ನ ಪರಿಚಯ ಫ್ರೆಂಡ್ಸ್ ಮಾತಾಡ್ಕೊಂಬರ್ರಿ, ಇಲ್ಲ ಅಂದರೆ ಸ್ವಲ್ಪ ನೋಡಿ ಹುಷಾರು. ಯಾಕಂದ್ರೆ ಜಾಸ್ತಿ ಸ್ಕ್ಯಾಮ್ ಮಾಡಾಕ್ತಾರೆ. ಪಾರ್ಟ್ಸ್ ಫಿಟ್ ಮಾಡೋರ್ಗೆ ಒಂದು ರೇಟ್ ಹೇಳ್ತಾರೆ, ಪಾರ್ಟ್ಸ್ ಪಾರ್ಟ್ಸ್ ಎಲ್ಲ ಫಿಟ್ ಮಾಡಿದ್ಮೇಲೆ ಇಷ್ಟೇ ಅಣ್ಣ ಕೊಟ್ಬಿಟ್ಟು ಹೋಗ್ಲೇಬೇಕು, ಇಲ್ಲಾಂದ್ರೆ ಅದಾಗಲ್ಲ ಇದಾಗಲ್ಲ, ಇದು ಬಿಚ್ಚ ಹಾಕ್ತೀನಿ ಅದು ಬಿಚ್ಚ ಹಾಕ್ತೀನಿ ಅದು ಇದು ಅಂತ ಸುಮ್ಮನೆ ಸ್ಕ್ಯಾಮ್ಗಳು ಮಾಡೋದು ಜಾಸ್ತಿ. ಸ್ವಲ್ಪ ಹುಷಾರಾಗಿರಿ. ಯಾಕಂದ್ರೆ ನನ್ಗೆ ಗೊತ್ತಿರೋ ಇಬ್ರು ಮೂವರು ಎಲ್ಲೋ ಬೋರ್ಡ್ ಟ್ಯಾಕ್ಸಿ ಅವ್ರು ಪಾಪ ಈ ಥರ ಆಗ್ಬಿಟ್ಟಿತ್ತು ನೋಡ್ರಿ. ಇಲ್ಲೂ ಅಷ್ಟೇ ನೋಡಿ, ಎಲ್ಲೋ ಬೋರ್ಡ್ ಟ್ಯಾಕ್ಸಿ ಇದು ಈ ಥರ ಹಾಕ್ಸ್ಬಿಡ್ತಾರೆ. ಹಾಕ್ಸ್ಬಿಟ್ಮೇಲೆ ಅದು ಇದು ಅದು ಇದು ಅಂದ್ಬಿಟ್ಟು ಸ್ಕ್ಯಾಮ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹುಷಾರಾಗಿರಿ ಎಲ್ಲೋ ಬೋರ್ಡ್ ಅವರು, ಯಾಕಂದ್ರೆ ನಮ್ಗೆ ಆಗಿರುತ್ತೆ ಅನುಭವ, ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ಕೊಂತಾರ. ವೈಟ್ ಬೋರ್ಡ್ ಅವ್ರು ಬಿಡಿ ದುಡ್ಡುಗಳಿದೆ ಹಾಕ್ಸ್ಕೊಂತಾರೆ, ಏನೋ ಮಾಡ್ಕೊಂತಾರೆ. ನಾವು ಗಾಡಿಗಳು ತೊಗೊಂಡಿರೋದೇ ದುಡಿಯೋದಕ್ಕೆ, ದುಡಿಯೋ ಗಾಡಿ ಮೇಲೆ ಹಿಂಗೆಲ್ಲ ಆದ್ರೆ ಕಷ್ಟ ಆಗ್ಬಿಡ್ದು. ಅದಕ್ಕೋಸ್ಕರ ನೋಡಿ ಯೋಚನೆ ಮಾಡ್ರಿ. ಸದ್ಯಕ್ಕ ಏನಂತೀರಾ, ಇಂದಿರಾನಗರ್ ಲೋಡ್ ಮಾಡ್ಕೊಂಡೆ ಒಂದು ಇನ್ನೂರು ಹ್ಞೂ ನೂರ ನಲ್ವತ್ತೆರಡು ಬಾಕ್ಸ್ಗಳಿದಾವೆ ಅಷ್ಟೇ. ಮುಕ್ಕಾಲು ಭಾಗ ತುಂಬಿಸಿದ್ರು, ಇನ್ನೂ ಕಾಲು ಭಾಗ ಖಾಲಿ ಇದೆ. ಇದೇನಪ್ಪ ಅಂದರೆ ಇಲ್ಲಿಂದ ಅಮೆಝಾನ್, ನಮ್ಮ ಮನೆ ಹತ್ರ ಅಮೆಝಾನ್ ಇದೆಯಲ್ಲ ಅಲ್ಲಿಗೆ, ಆಗಲೇ ಹೇಳಿದ್ನೆಲ್ಲ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಅಮೆಝಾನ್ ಹತ್ರ ಅನ್ಲೋಡು, ಅಮೆಝಾನ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಆರಾಮಾಗಿ ಹೊರಟೋಗ್ಬೋದು. ಪ್ಲಸ್ ಇದ್ರದ್ದು ಬಾಡಿಗೆ ಎಷ್ಟಪ್ಪ ಅಂದರೆ ಮೂರು ಸಾವಿರ ರೂಪಾಯಿ. ಸಾವಿರ ಪ್ಲಸ್ ಅವಾಗಲೇ ಒಂದು ಎಂಟುನೂರ ಐವತ್ತು ಅಂದರೆ ಸಾವಿರ ಅಂದ್ಕೊಳ್ಳಿ, ನಾಲ್ಕು ಸಾವಿರ ಆಯ್ತು ಗುರು. ಇನ್ನೊಂದು ಸಾವಿರ ಏನು ಮಾಡೋದು, ಐದು ಸಾವಿರ ಮಾಡಿದ್ದು ಮನೆಗೆ ಬರಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಏನು ಕತೆ ಇರಿ, ಏನೋ ಡೀಲ್ ಮಾಡ್ತೀನಿ. ನಮ್ಮ ಫ್ರೆಂಡುದು ರಾಗಿ ಹಾಕ್ಕೊಂಡು ಹೋಗ್ಬೇಕು ಅಂದ, ಇಲ್ಲಿ ಮನೆ ಹತ್ರದಿಂದ ಬ್ಯಾಟ್ರನ್ಪುರಕ್ಕ. ಅವನೊಂದು ಸಾವಿರ ಮಾಡ್ಕೊಂಬಿಟ್ರೆ, ಇವತ್ತು ನೈಟ್ ಲೋಡ್ ಮಾಡ್ಕೊಂಬಿಟ್ರೆ ಏನಂತೀರ, ಇವತ್ತು ಲೆಕ್ಕದಲ್ಲಿ ಬಂದ್ಬಿಡ್ತದಲ್ಲ. ಹ್ಞೂ ಅದು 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 ಒಳ್ಳೆ ಐಡಿಯಾ ನೋಡಮ್ಮ. ಗ್ಯಾರಂಟಿ ಇಲ್ಲ, ಬಟ್ ನಾಲ್ಕು ಸಾವಿರ ಆಗತ್ತೆ ಸದ್ಯಕ್ಕೆ. ಅಂದರೆ ನಾಲ್ಕು ಸಾವಿರ ಈ ಬಾಡಿಗೆ ಕಂಪ್ಲೀಟ್ ಆಗೇ ಆಗುತ್ತೆ, ನಾಲ್ಕು ಸಾವಿರ ಆಗ್ತದೆ ಒಟ್ಟಿನಲ್ಲಿ ಇವತ್ತು. ಇನ್ನೊಂದು ಸಾವಿರಕ್ಕೆ ಏನೋ ಮಾಡಬೇಕು.
ರಾಗಿದಾದರೆ ಆಯಿತು, ಇಲ್ಲಾಂದ್ರೆ ಇಲ್ಲ. ಈಗ ಸದ್ಯಕ್ಕೆ ನಾನು ಕಣ್ಣೂರು ಹತ್ರಕ್ಕೆ ಬಂದ್ಬಿಟ್ಟಿದ್ದೀನಿ ಮಾತಾಡ್ಕೊಂಡು. ಫ್ರೆಂಡ್ ಫೋನ್ ಹಾಕಿದ್ದ ಕ್ಲಾಸ್ಮೇಟ್, ಅವನ ಜೊತೆ ಮಾತಾಡ್ಕೊಂಡು ಕಣ್ಣೂರು ಬಂದ್ಬಿಟ್ಟಿದ್ದೀನಿ. ಡೀಸೆಲ್ ಒಂದು ಪಾಯಿಂಟ್ ಬಿಂಕ್ ಆಗ್ತಾ ಇದೆ. ಇವತ್ತು ನಿಮಗೆಲ್ಲ ಗೊತ್ತಿರೋ ಹಂಗೆ ಒಬ್ಬ ಮಿಸ್ಟರ್ ನ್ಯಾಕ್ಸ್ ಇದ್ದಾರೆ ನಮ್ಮ ಬಾಗ್ಲೂರು ಬಂಕಲ್ಲಿ. ಅವನ ಹತ್ರ ಹೋಗಿ ಡೀಸೆಲ್ ಹಾಕ್ಸೋಣ. ಅವ್ನು ಇದಾನೆಲ್ಲ ಗೊತ್ತಿಲ್ಲ, ಒಟ್ನಾಗ ಅಲ್ಲೋಗಿ ಡೀಸೆಲ್ ಹಾಕ್ಸೋಣ. ನಿಮ್ಮ ನ್ಯಾಕ್ಸ್ ನಿಮ್ಗೂ ತೋರಿಸ್ತೀನಿ. ಇನ್ಸ್ಟಾ ರೀಲ್ಸಲ್ಲೆಲ್ಲ ಫೇಮಸ್ ಆಗಿಬಿಟ್ಟಿದ್ದ ನ್ಯಾಕ್ಸು. ನನಗಿಂತ ಅವ್ನಿಗೆ ಅಭಿಮಾನಿಗಳು ಜಾಸ್ತಿ ಬಿಡ್ತಾರೆ. ಬಂಕಲ್ಲಿ ಅವ್ನು ಹುಡ್ಕೊಂಡು ಹೋಗ್ತಾರಂತೆ ಪೆಟ್ರೋಲ್ ಹಾಕ್ಸಕ್ಕ. ಅವನಣ್ಣ ನಿಮ್ಮಿಂದ ಫೇಮಸ್ ಆಗ್ಬಿಟ್ಟಣ. ಬರ್ರಿ ಈಗ ಫಸ್ಟ್ ಬಂಕ್ ಹತ್ರ ಹೋಗೋಣ. ಹಾಕ್ಕೊಂಡು Amazon B L R four eight Z ಅಂತಿದೆ. ಅದ್ರಲ್ಲಿ ನಮ್ಮದು B L R four unloading ಇರೋದು. ರಿಸೀವ್ಡ್ ಕಾಪಿ ಇಸ್ಕೊಬೇಕಿದೊಂದು. ಅನ್ಲೋಡ್ ಮಾಡಿ ರಿಸೀವ್ಡ್ ಇಸ್ಕೊಂಡು ಅವ್ರಿಗೊಂದು ಫೋಟೋ ಕಳಿಸ್ಬಿಟ್ರೆ ಇಮಿಡಿಯೇಟ್ ಪೇಮೆಂಟ್ ಟಕ್ ಅಂತ ಫೋನ್ ಪೇ ಆಗುತ್ತದೆ. ಇವ್ರದ್ದು ಇವಾಗ ಯಾವ್ದು ಬಾಡಿಗೆ ಹೋಗ್ತಾನೆ ಇವರೇ ವೈಜಾಗೆಲ್ಲ ನನಗೆ ಕಳಿಸಿದ್ದು. ರೀಸೆಂಟಾಗಿ ಮತ್ತೆ ವೈಜಾಗ್ ಹೋಗು ಹೋಗು ಅಂದರು. ನನಗೆ ಯಾಕೋ ಹೋಗೋಕೆ ಇಷ್ಟ ಆಗಲಿಲ್ಲ. ಓಪನ್ ಗಾಡಿ ಆದರೆ ಲಾಂಗ್ ಹೊಡಿಬೋದು ತಿಂಗ್ಳಾಂಗಟ್ಲೆ ಹೋಗ್ಬಿಟ್ಟು. ಬಟ್ ನಮ್ದು ಹೆಂಗಪ್ಪ ಅಂದರೆ ಕಂಟೈನರ್ ಅಲ್ವಾ, ಜಾಸ್ತಿ ಬಾಡಿಗೆ ಸಿಗಲ್ಲ. ಸುಮ್ಮನೆ ರಿಸ್ಕ್ ತೊಗೊಂಡು ಅಷ್ಟು ದೂರ ಹೋಗಿ ಮೂರು ಮೂರು ದಿನ ಕಾಯೋ ಬದಲು ಇಲ್ಲೇ ಮೂರು ಮೂರು ಸಾವಿರ ಮೂರು ದಿನ ಮಾಡ್ಕೊಂಡ್ರೆ ಸಾಕು, ಆ ಲಾಭ ಅಲ್ಲೇ ಸಿಕ್ಬಿಡ್ತದೆ. ಅದಕ್ಕೋಸ್ಕರ ಸದ್ಯಕ್ಕೆ ಲಾಂಗ್ ಬೇಡ ಅಂದ್ಕೊಂಡಿದ್ದೀನಿ, ಫ್ಯೂಚರ್ ನೋಡೋಣ. ಲಾಸ್ಟ್ ಮೊನ್ನೆ ಹಾಕಿರೋ ವೀಡಿಯೋದಲ್ಲಿ ಎಲ್ಲರೂ ಬ್ರೋ ಗಾಡಿ ತೊಗೊತಾ ಇದ್ದಾರೆ ಗಾಡಿ ತೊಗೊತಾ ಇದ್ದಾರೆ ಅಂತ. ಸದ್ಯಕ್ಕೆ ಇನ್ನೂ ಒಂದು ಎರಡು ಮೂರು ವರ್ಷ ಗಾಡಿ ಇಲ್ಲ, ಗಾಡಿ ಬಿಟ್ಟು ಬೇರೆ ಪ್ಲ್ಯಾನ್ಸು ಅದು ಹೇಳ್ತೀನಿ ನಿಮ್ಗೆ. ನಿಮ್ಗೆ ಹೇಳ್ತೀನಿ, ಇನ್ಯಾರಿಗೆ ಹೇಳ್ತೀನಿ ಹೇಳ್ರಿ. ಎಲ್ಲ ನಿಮ್ಮಿಂದನೇ ಇಷ್ಟೆಲ್ಲ ಮಾಡಿದ್ದೀನಿ. ನಿಮ್ಮ ಕೇಳಿ ಹೇಳ್ತೀನಿ, ಸ್ವಲ್ಪ ಪೇಷನ್ಸಾಗಿ ಇರ್ರಿ ಹೇಳ್ತೀನಿ. ಈಗ ಬರ್ರಿ ಬಂಕ್ ಹತ್ರ ಹೋಗೋಣ. ನಮ್ಮೂರಾಗ ಬಂಕ್ ಹತ್ರ ಡೀಸೆಲ್ ಗೀಸೆಲ್ ಹಾಕ್ಕೊಂಡು ನಾಗೊಂದು ಮಾತಾಡ್ಸ್ಕೊಂಡು ಆಮೇಲೆ ಸಿಗೋಣ. ಸದ್ಯಕ್ಕೆ ಡೀಸೆಲ್ ಹಾಕ್ಸಿದ್ನೆ, ಬಂಕಾಗ ನಮ್ಮ ನಾಕ್ಸ್ ಇರಲಿಲ್ಲ. ಬೇರೆ ಹುಡುಗರಿದ್ದು ಅವ್ರು ಮಾತಾಡ್ಸ್ಕೊಂಡು ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ದೆ. ನೋಡ್ಬೋದು ಫುಲ್ ಟ್ಯಾಂಕು ಹಂಗೆ ಝೀರೋನ ಮಾಡಿದ್ವಿ ಓಡೋಮೀಟ್ರು. ನೋಡೋಣ ಮೈಲೇಜ್ ಎಷ್ಟು ಬರ್ತದ. ಈ ಗಾಡಿ ಏನಪ್ಪ ಅಂದರೆ ಫುಲ್ ಟ್ಯಾಂಕ್ ಮಾಡಿಸಿ ಇದು ಹೆಚ್ಚು ಕಮ್ಮಿ ಆರುನೂರು ಬರಬೇಕು. ಬಟ್ ಇದು ಫ್ಯೂಲ್ ಕೆಪಾಸಿಟಿ ಎಷ್ಟು, ಐವತ್ತು ಲೀಟ್ರು, ಅದು ನಲ್ವ ಮೂವತ್ತೈದು ಲೀಟ್ರ್ ನಲ್ವತ್ತು ಲೀಟ್ರು. ಮೈಲೇಜ್ ಕಮ್ಮಿನೇ ಕಂಪೇರ್ ಟು ಆ ಗಾಡಿ, ಬಟ್ ಬಾಡಿಗೆನೂ ಜಾಸ್ತಿ ಅಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಂ ಬರ್ರಿ ನೋಡ್ರಿ. ಮತ್ತೆ ನಮ್ಮ ಸ ನಮ್ಮೂರು ಯಾರನ್ನು ನೋಡಿಲ್ಲ ಅಂದರೆ ನೋಡ್ಕೊಂಬಿಡ್ರಿ. ಇದು ನಮ್ಮೂರು ಬಾಗಲೂರು ಅಂತ ನಮ್ಮೂರು. ಎಲ್ಲರೂ ಯಾರು ಹೇಳ್ಕೊಳಕ್ ಹೋಗಲ್ಲ, ಅವ್ರ ಏರಿಯಾಗ್ಲು ಬಂದು ಸಬ್ಸ್ಕ್ರೈಬರ್ಸ್ ತಲೆ ತಿಂತಾರೆ ಅನ್ಕೊಂತಾರೆ ಅವ್ರ ಲೆಕ್ಕ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಲೆಕ್ಕ. ನನಗೆ ಸಬ್ಸ್ಕ್ರೈಬರ್ ಒಂದು ಸಿಕ್ಕಿದ್ರೇ ಖುಷಿ. ನಮ್ಮೂರು ನೋಡ್ಬೋದು. ಈ ಕಡೆ ನಮ್ಮ ತರಕಾರಿ ಬಾಬನ ಅಂಗಡಿ ಅದೇ, ಇದು ಈ ಕಡೆ ತರಕಾರಿ ಬಾಬನ ಅಂಗಡಿ. ಇದು ನಮ್ಮೂರು ಸರ್ಕಲ್ಲು. ಇದಕ್ಕ ಊಟಗಳೆಲ್ಲ ಮುಗಿಸ್ಕೊಂಡೆ. ಮೂರು ಚಪಾತಿ ಹಾಫ್ ಚಿಕನ್ನು. ಚಿಕನ್ ತಿಂದು ಒಂದು ಮೂರ್ನಾಲ್ಕು ದಿನ ಮೇಲಾಗಿತ್ತು. ಏನೋ ವಾರದಲ್ಲಿ ಒಂದ್ಸತಿ ಚಿಕನ್ ತಿಂದಿಲ್ಲ ಅಂದ್ರೆ ಏನೋ ಒಂಥರ ಬೇಜಾರು ಅನಿಸ್ತದೆ. <laughs> ನಾವೆಲ್ಲ ಮಾಂಸ ಪ್ರಿಯರು. ಈಗ ಊಟ ಗೀಟ ಮುಗಿಸ್ಕೊಂಡು ನಾರ್ಮಲ್ ಇಂಡಸ್ಟ್ರಿಯಲ್ ಏರಿಯಾಗೆ ಬಂದಿದ್ದೀನಿ. ಈ ಇಂಡಸ್ಟ್ರಿಯಲ್ ಏರಿಯಾ ಹೆಸರು ಬಂದ್ಬಿಟ್ಟು ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ ಪಾರ್ಕ್ ಅಂತ.
ಏರೋಸ್ಪೇಸು ಡಿಫೆನ್ಸ್ ಪಾರ್ಕ್ ಅಂತ ಇಟ್ಟವ್ರೆ, ಬಟ್ ಎರಡು ಮ್ಯಾನುಫ್ಯಾಕ್ಚರಿಂಗು, ಒಂದು ಸೀಟ್ ಬೆಲ್ಟು ಮತ್ತು ಸೇಫ್ಟಿ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ, ಮತ್ತು ಒಂದು ಮಿಕ್ಸಿಗಳು, ಕುಕ್ಕರ್ಗಳು, ಈ ಥರ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ. ಅಂದರೆ ಎಲ್ಲ ಥರ ಮ್ಯಾನುಫ್ಯಾಕ್ಚರಿಂಗ್ ಈ ಕಡೆ ಬರ್ತಿದ್ದಾರೆ. ನನಗನ್ಸ್ದಂಗೆ ಆಲ್ರೆಡಿ ಇಲ್ಲೊಂದು ಹದಿನೈದರಿಂದ ಇಪ್ಪತ್ತು ಮೇಲೆ ಕಂಪ್ನಿಗಳು ಬಂದ್ಬಿಟ್ಟವೆ. ಪ್ಲಸ್ಸು ನಮ್ಮೂರಲ್ಲಿ ಇಲ್ಲಿಂದ ನಮ್ಮೂರೊಂದು ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಆಗುತ್ತೆ. ಫ್ರೀ ಏನಂತೀರ ಹುಡುಗರು ಪಿ ಜಿಗಳು ಸ್ಟಾರ್ಟ್ ಆಗ್ಬಿಟ್ಟವೆ. ಎಲ್ಲ ಆಂಧ್ರದವ್ರು ಬಂದ್ಬಿಟ್ಟವ್ರು ಗುರು, ಪಿ ಜಿಗಳು ಹಾಕ್ಕೊಂಡು. ಬಿಲ್ಡಿಂಗ್ ನಮ್ಮೂರವ್ರದ್ದೇ, ಪಿ ಜಿ ಅಂತ ಬರ್ಬಿಡ್ತಾರೆ. ನಮ್ಮೂರವ್ರಿಗೆ ಇಷ್ಟೊಂದು ಬಾಡಿಗೆ ಕೊಡ್ತಾರೆ, ಪಿ ಜಿ ನಡ್ಸ್ಕೊಂಡು ಹೋಗ್ತಾರೆ. ಒಳ್ಳೆ ಬಿಸ್ನೆಸ್ ಇಲ್ಲ ನೋಡ್ರಿ. ಇಲ್ಲೆಲ್ಲ ಕಂಪ್ನಿಗಳು ಸ್ಟಾರ್ಟ್ ಆಗೋ, ಇಲ್ಲೊಂದು ಕಂಪ್ನಿ, ಇಲ್ಲೊಂದು ಕಂಪ್ನಿ, ಮತ್ತು ಈ ಕಡೆ ಒಂದು ಇನ್ನು ಬೀಡ್ ಅದೇ ಖಾಲಿ ಬೀಡು, ಬಟ್ ಕಂಪ್ನಿಗಳು ಸ್ಟಾರ್ಟ್ ಆಗ್ತಾ ಇದಾವೆ, ಒಂದೊಂದೇ ಬರ್ತಾ ಇರ್ತದೆ. ಲೋ ನಮ್ಗೇನು ಅಡ್ವಾಂಟೇಜ್ ಅಂದರೆ ನೋಡಿ, ನಂತರ ಏನೋ ಒಂದು ಬಿಸ್ನೆಸ್ ಮಾಡೋಣ ಅನ್ನೋರಿಗೆ ಒಳ್ಳೆ ಆಪರ್ಚುನಿಟಿ. ಏನಂತೀರಾ, ಯಾವುದೋ ಒಂದು ಕಂಪ್ನಿ ಹತ್ರ ಹೋಗೋ ಟ್ರಾನ್ಸ್ಪೋರ್ಟು ಇಲ್ಲ ಹೌಸ್ ಕೀಪಿಂಗ್ದು ಇಲ್ಲ ಏನೋ ಒಂದು ಕಾಂಟ್ರಾಕ್ಟ್ ಇಟ್ಕೊಂಡು ಮಾಡ್ಕೊಬೋದು. ಬಟ್ ಕಂಪ್ನಿಗಳು ಆದಷ್ಟು ಲೋಕಲ್ನ ಪ್ರಿಫರ್ ಮಾಡಲ್ಲ. ಏನೋ ಆ್ಯಸ್ ಅನ್ ಎಂಪ್ಲಾಯಿ ವೆಂಡರ್ ಗಿಂಡರ್ಗೆಲ್ಲ ಲೋಕಲ್ನ ಇಟ್ಕೊತಾರೆ, ಆ್ಯಸ್ ಎಂಪ್ಲಾಯಿ ಜಾಸ್ತಿ ಪ್ರಿಫರ್ ಮಾಡಲ್ಲ. ಯಾಕಂದ್ರೆ ಸ್ವಲ್ಪ ಗಲಾಟೆಗಳು ಅವು ಇವು ಇರ್ತವೆ. ಅದಕ್ಕೋಸ್ಕರ ಅದೆಲ್ಲೇ ಹೋಗ್ಲಿ ಇರುತ್ತೆ. ನಾವು ಎಷ್ಟೇ ಗಲಾಟೆ ಮಾಡಿದ್ರು ಲೋಕಲ್ಸ್ನ ಎಂಪ್ಲಾಯೀಸ್ನ ಸಜೆಸ್ಟ್ ಮಾಡಲ್ಲ ಅವರು. ಹೈಯರ್ ಪೋಸ್ಟ್ಗಳಿಗೆಲ್ಲ ಇಟ್ಕೊತಾರೆ. ಹೈಯರ್ ಪೋಸ್ಟ್ ಅಂದರೆ ಮ್ಯಾನೇಜರು, ಟೀಮ್ ಲೀಡರ್, ಅದಕ್ಕೆಲ್ಲ ತೊಂದರೆ ಇಲ್ಲ, ರೆಫರ್ ಮಾಡ್ಕೊಂಡು ಹೈಯರ್ ಹೈಯರ್ ಮಾಡ್ತಾರೆ. But as an basic employee ಇರ್ತಾರಲ್ವಾ, Packing, picking, packing, scanning, ಆ ಥರ ಈ ಥರ ಅದಕ್ಕೆಲ್ಲ ಲೋಕಲ್ಸ್ನ ಪ್ರಿಫರ್ ಮಾಡಲ್ಲ, ಸುಮ್ಮನೆ ಗಲಾಟೆಗಳು ಅಂತ. ಸದ್ಯಕ್ಕೆ ಅಮೆಝಾನ್ ಹತ್ರ ಹೋಗೋಣ, ಅಮೆಝಾನ್ ಹತ್ರ ಅನ್ಲೋಡ್ ಮಾಡಿ ಆಮೇಲೆ ಸಿಗಮ್ಮ. ಮತ್ತೆ ಸ್ವಲ್ಪ ಕೆಲ್ಸಗಳಿದಾವೆ. ಮತ್ತು ಇನ್ನೊಂದು ನಿಮ್ಮ ಹತ್ರ ಕೇಳೋಣ ಅಂದ್ಕೊಂಡೆ, ನಿಮ್ಗೆ ಯಾರನ್ನ ಗೊತ್ತಿರೋ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು ಅಂದರೆ ದೊಡ್ಡ ದೊಡ್ಡವ್ರು ಬೇಡ, ಏನಂತಾರೆ ಅಗರ್ವಾಲು, ಪೋಟ್ರು, ಮತ್ತು ಏನಂತೀರ ನೋ ಬ್ರೋಕರು ಇವೆಲ್ಲ ಬೇಡ. ಲೋಕಲ್ಸ್ ಯಾರನ್ನ ಇರ್ತಾರಲ್ವಾ ಮನೆಗಳ ಹತ್ರ ನಿಮ್ಮ ಸುತ್ತಮುತ್ತ ಫ್ರೆಂಡ್ಸ್ ಯಾರನ್ನ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಮಾಡ್ತಿರ್ತಾರಲ್ವಾ, ಅವ್ರ ಕಾಂಟ್ಯಾಕ್ಟ್ಸ್ ಇದ್ದರೆ ನೋಡ್ರಿ. ಸ್ವಲ್ಪ ಯಾರ್ದೋ ಫ್ರೆಂಡ್ ಮನೆ ಶಿಫ್ಟ್ ಮಾಡಬೇಕು, ಅದು ಏನು ಎತ್ತ ಅಂತ ವಿಚಾರಿಸ್ಕೊಬೇಕು. ಪೋಟ್ರು ಗೀಟ್ರು ಅವೆಲ್ಲ ಬೇಡ, ನಿಮ್ಗೆ ಯಾರನ್ನ ಗೊತ್ತಿದ್ರೆ ಹೇಳ್ರಿ ಪಾಪ, ಅವ್ರಿಗೆ ಬಿಸ್ನೆಸ್ ಕೊಡಮ್ಮ. ಕಮೆಂಟ್ ಹಾಕ್ರಿ, ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ರಿ, ನೋಡ್ತೀನಿ.
ओके, इसमें
करो भाई, विमल गिमल पूरा वैसा ही है उसमें।
दूर सब दुकान है भैया।
देखो क्या तो हो गया तुम, ये यही है ना बी एल आर फोर?
बी एल आर फोर तो यही है।
हाँ ठीक है, अपॉइंटमेंट इसमें है तो ये ना, ठीक है, खोल दो।
अपॉइंटमेंट किधर है?
ನನ್ನ ಮಕ್ಳು ವಿಮಲ್ ಗಿಮಲ್ ಎಲ್ಲ ಹಂಗೆ ಅದ, ಅದ್ರಾಗ ಉಬ್ಸ್ತವ್ರೆ. ಸದ್ಯಕ್ಕೆ ಅಮೆಝಾನ್ ಎಂಟ್ರಿ ಆದರೆ ನೋಡ್ಬೋದು ನಮ್ಮ ಅಮೆಝಾನು. ಇದು ಬಂದ್ಬಿಟ್ಟು B L R B L R four ಅಂತ ಜಾಕೆಟು ನಂಬರ್ ಫಿಫ್ಟಿ ಸಿಕ್ಸು. ಇವೆಲ್ಲ ಹೈ ವಿಸಿಬಲ್ ಜಾಕೆಟ್ಸ್ ಇಲ್ಲ ಅಂದರೆ ನೀವು ಇದು ಏನಂತ ಇದು ಯಾರ್ಡಲ್ಲೂ ಬಿಡಲ್ಲ, ಕಂಪಲ್ಸರಿ ಇರಲೇಬೇಕಿದು. ಈಗ ನಮ್ಮ ಮುಂದೆ ಒಂದು ಐದಾರು ಗಾಡಿಗಳ ಮೇಲಿದಾವಂತೆ. ನಾಲ್ಕು ಇಪ್ಪತ್ತಾಗದೆ, ಒಂದು ಐದು ಗಂಟೆ ಆಗುತ್ತೆ ಪಕ್ಕ, ಐದು ಐದೂವರೆ ಆಗುತ್ತೆ. ಅಮೆಝಾನ್ ಬಂದರೆ ಒನ್ ಅವರ್ ಮರ್ತೋಗ್ಬಿಡೋದು ನಾವು. ಅದು ನಾರ್ಮಲಾಗಿ ಬಂದರೆ, ಲೋಡಿಂಗ್ ಗೀಡಿಂಗ್ ಬಂದರೆ ಒಂದು ದಿನ ಪೂರ್ತಿ ಮಾಡಾಕ್ತಾರೆ.
ಅದಕ್ಕೆ ಲೋಡಿಂಗ್ ಆಗಲಿ. ಅಷ್ಟೊತ್ಕ ಮೊನ್ನೆ ಎರಡನೇ ವಿಡಿಯೋನ ಎಡಿಟ್ ಮಾಡಿಲ್ಲ, ಯಾವುದೋ ಹುಬ್ಳಿಗೆ ಹೋಗಿ ಬಂದಿದ್ದು, ಅದೆಲ್ಲ ಎಡಿಟ್ ಮಾಡ್ಕೊಳ್ಳೋಣ. ಇಲ್ಲಿ ಸೆಕ್ಯೂರಿಟಿ ಆವಾಜ್ ಹಾಕೋದು, ಏ ಇವಾಗ ಒಳಕ್ಕ ಅಂತ. ನಾನು ಇಲ್ಲಿ ಯಾರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಮಾತಾಡ್ತಿದ್ದೆ, ಏನು ಎತ್ತ ಅಂದರೆ ಇಲ್ಲೇ ಕೆಲಸ ಮಾಡೋರಂತೆ, ಆವಾಜ್ ಹಾಕ್ತಾನೆ ಅಂತ. ಅದಕ್ಕೆ ಅವ್ನಿಗೆ ಹೋಗಿ ಹೇಳ್ಬಂದಿನಿ, ಮರೆ ನೀನು ಬಾ, ನನ್ನ ಹತ್ರಕ್ಕೆ ಬಾ, ಬಂದ್ಬಿಟ್ಟೋಣ, ಜಾಕೆಟ್ ಹಾಕೋದ್ರೆ ಹೋಗ್ಬಾರ್ದು ಅಂತ ಸೈಡ್ಗೆ ಹೋಗಿ ಕಳಿಸು. ಆಯಿತು ಅಂತ ಹೋಗ್ತೀನಿ. ಆ ದೂರದಿಂದ ಆವಾಜ್ ಹಾಕಿದ್ರೆ ಹೆಂಗಿರ್ತದೆ, ಆವಾಜ್ ಗಿವಾಜ್ ಹಾಕೋಂಗೆ ಸರಿ ಇಲ್ಲ ಅಂದೆ. ನೈ ಭಯ್ಯ ವಯಸ್ಸ ಭಯ್ಯ ಕೈಸ ಭಯ್ಯ ಅಂದ. ತಿಕಾ ಮುಚ್ಕೊಂಡು ನಾನು ಹೇಳಿದ್ ಮಾಡು ನೀವು ಅಂದ. ಸೈಲೆಂಟ್ ಆಗೋನ್ ಪಾಪ. ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಡಾಕಲ್ಲಿ ಹಾಕಿದ್ದೀವಿ. ಫಸ್ಟ್ ಇಲ್ಲಿ ಚೆಕ್ ಮಾಡಬೇಕು, ಚೆಕ್ಕಿಂಗ್ ಆದ್ಮೇಲೆ ಡಾಕು. ಏ ಇನ್ನೊಂದು ಇಪ್ಪತ್ತು ನಿಮಿಷ ಅಂದ್ಕೊಂಡೆ, ಅಲ್ಲಿ ಅವಾಗಲೇ ಇನ್ನು ಇನ್ನೇನು ಇಪ್ಪತ್ತು ನಿಮಿಷದಲ್ಲಿ ಆಗುತ್ತೆ ಅಂತ ಅವಾಗಲೇ ಗಾಡಿ ಹಾಕಿದ್ದು. ಒಂದೂವರೆ ಅವರ್ ಮೇಲೆ ಆಯಿತು ಟೈಮ್, ಒಂದು ಆರು ಗಂಟೆ ಆಗದೆ ನೋಡಿ ಇನ್ನು ಎಷ್ಟೊತ್ತು ಮಾಡ್ತಾರೋ ನೋಡ್ರಿ. ಸೇಮ್ ಗಾಡಿ ಇದು, ಎಲ್ ಎಸ್ ನಮ್ಮ ಥರ ಗಾಡಿನೇ ಇದು. ಇದಕ್ಕೆ ಯಾವುದು ಅಪೋಲೋ ಟೈರ್ ಇರೋದು, ನಮ್ಮದು ಸಿ ಏಟು, ಸಿ ಏಟ್ ಇದು. ಹ್ಞೂ ಸಿ ಏಟು ನೋಡಿ, ಹೋಲ್ ಜಾಸ್ತಿ ನಮ್ಮದು ನೋಡ್ರಿ. ಕಲ್ಗ್ಲ ಇದೇ ಬಾಧೆ, ಇದಕ್ಕೆ ಅಷ್ಟಿರಲ್ಲ ನೋಡ್ರಿ, ಜಿಗ್ಜಾಗ್ ಅದಲ್ಲ, ಜಾಸ್ತಿ ಆಗಲ್ಲ. ಅನ್ಲೋಡ್ ಕಂಪ್ಲೀಟ್ ಆಯಿತು. ನಮ್ಮ ಮುಂದೆನೂ ಮೂರು ಗಾಡವೆ, ಅಲ್ಲಿ ನಿಂತೋಗ್ಬಿಡೋದಿಲ್ಲ ಒಂದು ಗಾಡಿ ನೋಡ್ಬೋದು. ಆಯ್ತು ಸದ್ಯಕ್ಕೆ ಅನ್ಲೋಡ್ ಆಯಿತು. ಉಯ್ ಪಿಂಕ್ ಕಲರ್ದು ಮಸ್ತ್ ಆಗದ್ಲಿ ಲಾರಿ ಅಪ್ಪ. ನೋಡಿರ್ತೀರಿ ನಾನು ಹಳೆ ವಿಡಿಯೋಗಳಲ್ಲಿ ಪಿಂಕ್ ಕಲರ್ ಲಾರಿ ನೋಡ್ರಿ, ಪಿಂಕಿ ಪಿಂಕ್. ಯಾರೋ ಓನರ್ ಹುಡುಗಿ ಅನ್ಸ್ತ ಅದಕ್ಕೆ ಪಿಂಕ್ ಕಲರ್ ಗಾಡಿ ಓಡಿಸ್ಬಿಟ್ಟವ್ರೆ. ವಾಪ ಇದು ಕೇರಳದವ್ರದ್ದೆ ನೋಡ್ಸಿದೀನಪ್ಪ. ಹಂಗಾದ್ರೆ ಇದೊಂದ್ಸತಿ ಯಾವಾಗ ಪಕ್ಕ ಅದೇ. ಈಗ ಅನ್ಲೋಡ್ ಎಲ್ಲ ಮುಗೀತಲ್ಲ, ಶಿಸ್ತಾಗಿ ಹೋಗೋದು. ಸದ್ಯಕ್ಕೆ ಮನೆ ರೀಚ್ ಆದ್ನೆ. ನಮ್ಮ ಗಾಡಿ ಇಲ್ಲಿ ಹಾಕಿದ್ದೀನಿ. ಮನೆಗೆ ಬೆಳಗ್ಗೆ ಫುಲ್ ಜೋಶಾಗಿ ಹೇಳಿದ್ನಿ ಐದು ಸಾವಿರ ಅದೆಲ್ಲ ಹೋಗಲ್ಲ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, promise are meant to be broken ಅಂತ ಏನೋ ಹೇಳ್ತಾರಲ್ಲ, ಆ ಥರ ಇವತ್ತಿನ ಪ್ರಾಮಿಸ್ ಮುಗೀತು, ಬ್ರೇಕ್ ಆಗೋಯ್ತು ಅಂದ್ಕೊಳ್ರಿ. ನಾಳೆ ಯಾವುದನ ಒಳ್ಳೆ ಒಳ್ಳೆ ಅಂತಲ್ಲ, ಸ್ವಲ್ಪ ಕೆಲ್ಸಗಳಿತ್ತು ಇವತ್ತು, ಅದಕ್ಕೋಸ್ಕರ ನಾನು ಬೇಗ ಬಂದೆ. ಇಲ್ಲ ಅಂದರೆ ನೈಟೆಲ್ಲ ಎರಡು ಆರ್ಡ್ರ್ ಮಾಡ್ಕೊಂಡಿದ್ದೆ ಆರಾಮಾಗೆ. ಮೆಜೆಸ್ಟಿಕ್ ಹೋಗಿದ್ದೆ, ಎರಡು ಆರ್ಡ್ರ್ ಮಾಡ್ಕೊಂಬೋಯ್ತು, ಬಟ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಬೇಗ ಬಂದೆ. ಹೇಳಕ್ಕ ಒಂದೊಂದು ಟೈಮ್ ಹಿಂಗೆ ಆಗ್ತದೆ. ಸಾಕು ಇವತ್ತಿನ ಇಷ್ಟೇ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನಿಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಲೈಕ್ ಶೇರ್ ಸಬ್ಸ್ಕ್ರೈಬ್ ಅಂತ ಮರೆಯೋಕೆ ಹೋಗ್ಬೇಡ್ರಿ. ನಮ್ಮ ಕಾರ್ ನೋಡ್ಕೊಂಬಿಡ್ರಿ ಒಂದ್ಸತಿ. ಮತ್ತು ಇರಪ್ಪ ಸಾನ್ವಿನ ತೋರಿಸಿ ತೋರಿಸಿ ಅಂತ ಇದ್ರಿ, ಸಾನ್ವಿನ ತೋರಿಸ್ಬಿಡ್ತೀನಿ. ಯಾಕಂದರೆ ನಮ್ಮ ಓ ಜಿ ಫ್ಯಾನ್ಸ್ ಇದ್ದಾರೆ, ಸಾನ್ವಿ ಲವರ್ಸು, ಅವ್ರನ್ನೆಲ್ಲ ತೋರಿಸ್ಬಿಡ್ತೀನಿ ರೀ. ತೊಟ್ಟು ಇಲ್ಲಿ ನಾನು ಜಾಸ್ತಿ ಮೇಂಟೈನ್ ಮಾಡಲಿಲ್ಲ ಇದನ್ನ, ಜಸ್ಟ್ ಸ್ವಲ್ಪ ಜಾಸ್ತಿ ಗಲೀಜು ನೋಡ್ರಿ ಹಿಂಗಿರ್ತದೆ. ಮತ್ತು ಆದರೂ ಟೈರ್ಗಳಿರ್ಲಿಲ್ಲ ಹಂಗೆ ತೆಗೋಣ. ಇದನ್ನು ಒಂದಿನ ಒಳ್ಳೆ ರೈಡ್ ಮಾಡಮ್ಮ, ಟೈಮ್ ಬರ್ತದೆ. ಮತ್ತು ಇದು ನಮ್ಮ ಹಳೆ ಬೈಕು, ನಮ್ಮ ಜಾತ್ರೆ ಬೈಕು. ಇಂಜಿನ್ನು ಚಾರ್ಸಿ ಬಿಟ್ಟರೆ ಈ ಗಾಡಿ ಪಾರ್ಟ್ಸ್ ಯಾವುದು ಎಲ್ಲ ಬೇರೆ ಬೇರೆ ಗಾಡಿಗಳು ಹಾಕ್ಬಿಟ್ಟಿರೋದು. ಅವಾಗ ಬಜಾದಾಗ ಕೆಲಸ ಮಾಡ್ತಿದ್ನಲ್ಲ, ಫುಲ್ ಡೀಲಿಂಗು ಮಾಡಿ ಏನೋ ಮಾಡಿದ್ದೆ. ಬಾ ಕನಕಮ್ಮ, ಕನಕಮ್ಮ ಎಷ್ಟು ದುಡ್ದಿದ್ದೀನಿ ಹೇಳಿ ನಾನು?
ಎಷ್ಟು?
ಕರೆಕ್ಟಾಗಿ ಎಷ್ಟು ದುಡ್ದಿದ್ದೀನಿ?
ಎರಡು.
ಹಾಂ.
ಎರಡು ವರೆ.
ಮೌ, ನಾಲ್ಕು ಸಾವಿರ ರೂಪಾಯಿ. ಅದ್ರಾಗ ಚೇಂಜ್ ತಗೋ, ಸಾವಿರ ರೂಪಾಯಿ ಕ್ಯಾಶ್ ಇದೆ. ಮಿಕ್ಕಿದ ಮೂರು ಸಾವಿರ ರೂಪಾಯಿ ಅಕೌಂಟಾಗದ. ಹೆಂಗೆ ಬಿಸ್ನೆಸ್?
ಹ್ಞೂ, ಸರಿ.
ಐದು ಸಾವಿರ ಆಗಿಲ್ಲಲ್ಲ.
ಆಯ್ತು ಸರ್.
ಹ್ಮ್. ಅಲ್ಲ, ಬೆಳಗ್ಗೆ ಬಿಲ್ಡಪ್ ಕೊಟ್ಟೋದು ನಾನು ಹತ್ರ ಐದು ಸಾವಿರ ಆಗಿದ್ದು ಮನೆಗೆ ಬರಲ್ಲ ಅಂತ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ಇಷ್ಟ ಆದ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂಥ ಮರೆಯಕ್ಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಒತ್ತಿ, ಸೊ ನಿಮಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then, take care, bye. Jai Shriram, Jai Anjaneya. <laughs>